Hi friends, Hemaraghuvlogಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿವತ್ತೊಂದು ಫೇಸ್ ಮಾಸ್ಕ್ ಟ್ರೈ ಮಾಡೋಣ, ನಿಮಗೂ ತೋರ್ಸೋಣ ಅಂತ ಬಂದಿದ್ದೀನಿ. ಯಾವುದಪ್ಪ ಅದು ಅಂದರೆ, ಕೊರಿಯನ್ದು ಚಿಯಾ ಸೀಡ್ಸಲ್ಲಿ ಫೇಸ್ ಪ್ಯಾಕ್ ಮಾಡ್ತಾರಲ್ಲ, ತುಂಬ ವೈರಲ್ ಆಗಿದೆ. ನಾನು ಕೂಡ ಟ್ರೈ ಮಾಡೋಣ ಅಂತ ಒಂದ್ಸಲ ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಯೂಸ್ ಮಾಡಬೇಕು ಅಂದರೆ, ಜಸ್ಟ್ ಚಿಯಾ ಸೀಡ್ಸ್ ಮತ್ತು ರಾ ಮಿಲ್ಕ್ ಇದ್ದರೆ ಸಾಕು. ಬನ್ನಿ, ಅದು ಫೇಸ್ ಮಾಸ್ಕ್ ಹೇಗೆ ಮಾಡಿ, ಹೇಗೆ ತಯಾರಿಸಿ, ಹೇಗೆ ಹಚ್ಕೊಂಡು ರಿಸಲ್ಟ್ಸ್ ಹೇಗೆ ಸಿಗುತ್ತೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದಕ್ಕೆ ಚಿಯಾ ಸೀಡ್ಸ್ ಹಾಕ್ತಾಯಿದ್ದೀನಿ. ನೀವೇ ನೋಡ್ತಾ ಇರ್ಬೋದು, ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್ಸ್ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ರಾ ಮಿಲ್ಕೆ ಹಾಕಬೇಕು. ಹಸಿ ಹಾಲು ಹಾಕಿದ್ರೇ ಒಳ್ಳೆಯದು. ಕಾಯಿಸಿರೋದಕ್ಕಿಂತ ಹಸಿ ಹಾಲು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಲು ಹಾಕಿ ನಾವು ಒಂದು 2 ಅವರ್ಸ್ ಇಡ್ಬೋದು. ನಿಮ್ಗೇನಾದ್ರು ಟೈಮ್ ಇಲ್ಲ ಅಂತ ಹೇಳಿದ್ರೆ ಒಂದು ಅರ್ಧ ಗಂಟೆ ಇಟ್ಕೊಂಡಿದ್ದನ್ನ ಗ್ರೈಂಡ್ ಮಾಡಬೇಕು. ನೋಡಿ, ಇದು ಲಿಡ್ನ ಮುಚ್ಚಿಡ್ತಾ ಇದ್ದೀನಿ. 1 ಅವರ್ ಇಡೋಣ. ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಯಾವಾಗಲೂ ಅಷ್ಟೇ, ಯಾವುದೇ ಕೂಡ ಒಂದು ಪ್ಯಾಕ್ ಹಾಕಬೇಕಾದ್ರೆ ಯಾವಾಗಲೂ ಕೂಡ ಫೇಸಲ್ಲಿ ಡಸ್ಟ್ ಆಗಿರ್ಬೋದು, ಯಾವುದೇ ರೀತಿ ಕ್ರೀಮು ಮೇಕಪ್ ಕೂಡ ಏನೂ ಇರಬಾರ್ದು. ಆ ಥರ ಇದಕ್ಕೆ ಎರಡೇ ಐಟಮ್ ಅಷ್ಟೇ, ಚಿಯಾ ಸೀಡ್ಸ್ ಮತ್ತು ರಾ ಮಿಲ್ಕ್ ಅಷ್ಟೇ ಹಾಕಿದ್ದೀನಿ. ಈ ಥರ ಆಗುತ್ತೆ ನೋಡಿ. ನೋಡೋಣ ಹೇಗೆ ರಿಸಲ್ಟ್ ಕೊಡುತ್ತೆ, ಹೇಗೆ ಹಚ್ಕೋಬೇಕು ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ನೋಡಿ, ಈ ಥರ ಅದು ಕೂರೆಲ್ಲ ಸ್ವಲ್ಪ ಜಾರುತ್ತೆ, ಬಟ್ ನಾವು ಅದನ್ನ ನೀಟಾಗಿ ಹಚ್ಕೋಬೇಕು. ಇದೇ ನ್ಯಾಚುರಲ್ ಆಗಿರೋದ್ರಿಂದ ಏನು ಸ್ಕಿನ್ನಿಗೆ ಭಯ ಇಲ್ಲ ಅನ್ಕೊತೀನಿ. ಜೆಲ್ಲಿ ಥರ ಇದೆ, ಜಾರ್ತಾ ಇದೆ. ಸ್ಕಿನ್ಗೆ ಒಳ್ಳೆ ಸಾಫ್ಟ್ ಕೊಡುತ್ತೆ ಅಂತಲೇ ಈಗಲೇ ಗೊತ್ತಾಗ್ತಾ ಇದೆ. ಅದು ಮುಟ್ಟದಾಗಲೇ, ಫೀಲ್ ಮಾಡಿದಾಗ್ಲೇ ಗೊತ್ತಾಗ್ತಾ ಇದೆ. ಅದು ಕುತ್ಕೊತಾನೆ ಇಲ್ಲ ನೋಡಿ, ಜಾರ್ತಾ ಇದೆ. ನೋಡೋಣ, ಇದು ಹಚ್ಕೊಂಡು ಒಂದು 20 ನಿಮಿಷ ಬಿಡ್ತೀನಿ.
ನೋಡೋಣ, 20 ಮಿನಿಟ್ಸ್ ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಫುಲ್ ಡ್ರೈ ಆಗಿದೆ ಇದು. ನಾನೊಂದು 15 ಟು 20 ಮಿನಿಟ್ಸ್ ಅಂದ್ಕೊಂಡೆ. 15 ಟು 20 ಮಿನಿಟ್ಸ್ ಡ್ರೈ ಆಗೋದೇ ಇಲ್ಲ. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದೀನಿ. ಇದು ನಾನು ವಾಶ್ ಮಾಡ್ಕೊಂಬರ್ತೀನಿ, ಹೇಗಾಗುತ್ತೆ ನೋಡೋಣ. ಫ್ರೆಂಡ್ಸ್ ನೋಡಿ, ಫೇಸ್ ಎಲ್ಲ ವಾಶ್ ಮಾಡ್ಕೊಂಬಂದಿದ್ದೀನಿ, ಗ್ಲೋ ಬಂದಿದೆ. ನನಗೇನೋ ರಿಸಲ್ಟು ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಮತ್ತು ಯಾವಾಗಲೂ ಅಷ್ಟೇ, ಹೆಣ್ಮಕ್ಳು ನಮಗೂ ಸ್ವಲ್ಪ ಟೈಮ್ ಕೊಟ್ಕೋಬೇಕು, ನಮ್ಮನ್ನು ನಾವು ಪ್ರೀತಿಸ್ಬೇಕಲ್ವಾ? ಹಂಗಾಗಿ ಅವಾಗವಾಗ ಇದು ವೀಕ್ಲಿ ಒನ್ಸ್ ಮಾಡಿಕೊಂಡ್ರೆ ಸಾಕಂತ ಅನಿಸುತ್ತೆ. ಒಳ್ಳೆ ಟೆಕ್ಸ್ಚರ್ ಕೊಟ್ಟಿದೆ, ಒಳ್ಳೆ ಗ್ಲೋ ಬಂದಿದೆ, ಮತ್ತು ಸ್ಕಿನ್ ಕೂಡ ಸ್ವಲ್ಪ ಟೈಟ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು ಮೊದಲಿಗೂ ಈಗಲೂ ಡಿಫ್ರೆನ್ಸ್ ಹೇಗಿದೆ ಅಂತ. ತುಂಬ ಗ್ಲೋ ಬಂದಿದೆ, ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ. ನಾನು ಹೇಳೋದು ನಾನು ಆಗಲೇ, ಹೆಣ್ಮಕ್ಳು ಫಸ್ಟು ನಮ್ಮನ್ನು ನಾವು ಪ್ರೀತಿಸ್ಕೋಬೇಕು ಅಂತ ಹೇಳ್ತೀನಿ. ನೋಡಿ, ನಿಮಗೆ ಕಾಣಿಸ್ತಾ ಇದೆ, ಗ್ಲೋ ಚೆನ್ನಾಗಿ ಬಂದಿದೆ, ಸ್ಕಿನ್ ಸ್ವಲ್ಪ ಟೈಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ನಾನು ಕೂಡ every week once, weekly once ನಾನು ಯಾವಾಗಲೂ ಕೂಡ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಟ್ರೈ ಮಾಡ್ತೀನಿ. ನಿಮಗೇನಾರು ಈ ವಿಡಿಯೋ ಏನಾರು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕು, ಶೇರು, ಕಮೆಂಟ್ ಮಾಡಿ. ತುಂಬ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ. Thank you, bye friends.